MALAVALLI ಪಟ್ಟಣದ ಹೊರವಲಯದಲ್ಲಿರುವ ಪ್ರಸಿದ್ಧ ಪುರಾತನ ಕಾಲದ ಮಾರೇಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದಿವ್ಯ ರಥೋತ್ಸವ ಬಲು ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಕಾರ್ಯಕ್ರಮಗಳೊಂದಿಗೆ ಪ್ರಾರಂಭವಾಗಿ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಸರದಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಶಾಸಕ ನರೇಂದ್ರ ಸ್ವಾಮಿ ಹಾಗೂ ತಹಸೀಲ್ದಾರ್ ಲೋಕೇಶ್ ಸಮ್ಮುಖದಲ್ಲಿ ಪೂಜೆಯನ್ನ ಸಲ್ಲಿಸಲಾಯಿತು. ಬಳಿಕ ಉತ್ಸವ ಮೂರ್ತಿ ರಥದ ಮೇಲೆ ಇಟ್ಟ ರಥವನ್ನ ಎಳೆಯುವ ಮುಖಾಂತರ ಚಾಲನೆಯನ್ನ ನೀಡಿದ್ರು. ಮಳೆ ಬಂದರೂ ಲೆಕ್ಕಿಸದೆ ಭಕ್ತರು ಛತ್ರಿ ಹಿಡಿದು ನಿಂತ ರಥೋತ್ಸವವನ್ನ ವೀಕ್ಷಿಸಿದ್ದಾರೆ. ಈ ವೇಳೆ ಶಾಸಕರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ದಿವ್ಯ ರಥೋತ್ಸವ ವಿಜೃಂಭಣೆಯಿಂದ ಜರುಗಿದ್ದು, ಈ ವೇಳೆ ವರುಣ ಸಿಂಚನವಾಗಿದೆ. ಇದು ಶುಭದ ಸಂಕೇತ. ರೈತರು ಹಾಗೂ ಸಾರ್ವಜನಿಕರಿಗೆ ಒಳ್ಳೆಯದೇ ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂದಿದ್ದಾರೆ.
MALAVALLIಯ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿಯ ರಥೋತ್ಸವ ಇಂದು ಅತ್ಯಂತ ವಿಜೃಂಭಣೆಯಿಂದ ಭಕ್ತ ಸಾಗರದ ನಡುವೆ ವಿಜೃಂಭಣೆಯಿಂದ ನಡೆದಿದೆ. ಅದರಲ್ಲಿ ನಾನು ನನ್ನ ಕುಟುಂಬ ಸಮೇತ ಇವತ್ತು ಭಾಗಿಯಾಗಿ ಆ ದೇವರ ಆಶೀರ್ವಾದವನ್ನು ಬೇಡಿ ನಾಡಿನ ಜನತೆಗೆ ಎಲ್ಲ ರೀತಿಯಲ್ಲಿ ಸುಖ ಸಮೃದ್ಧಿಯೊಂದಿಗೆ ನಾಡಿನ ಎಲ್ಲ ಜನ ಸಂತೋಷದಿಂದ ಆರೋಗ್ಯದಿಂದ ಸಮೃದ್ಧಿಯಾಗಿ ಬದುಕುವಂಥ ಬದುಕನ್ನು ನೀಡಪ್ಪ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಸಕಾಲದಲ್ಲಿ ಮಳೆ ಆಗೋದಕ್ಕೂ ಮತ್ತು ಇವತ್ತಿನ ರಥೋತ್ಸವ ಸಂದರ್ಭದಲ್ಲೂ ವರುಣನ ಸಿಂಚನ ಆಯಿತು. ಇವೆಲ್ಲ ಒಂದು ರೀತಿಯ ಶುಭ ಸೂಚನೆ. ಜನತೆ ನೆಮ್ಮದಿಯಾಗಿದ್ದರೆ ರಾಜ್ಯ ರಾಷ್ಟ್ರ ತನ್ನಷ್ಟು ತಾನೇ ನೆಮ್ಮದಿಯನ್ನು ಪಡೀತದೆ. ಅದನ್ನ ಕರುಣಿಸು ದೇವ ಅಂತ ಆ ಲಕ್ಷ್ಮೀ ನರಸಿಂಹಸ್ವಾಮಿಯಲ್ಲಿ ಕುಟುಂಬ ಸಮೇತ ನಾನು ಪ್ರಾರ್ಥನೆ.